ನೋಡಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳಿದ್ರೆ ಅವರ ವಿರುದ್ಧ ಯಾವುದೇ ಕಠಿಣ ಕ್ರಮವನ್ನು ಕೂಡ ಕೈಗೊಳ್ಳಲಾಗುವುದಿಲ್ಲ, ಯಾವುದೇ ಆಕ್ಷನ್ ತಗೊಳ್ಳಲ್ಲ. ಇದನ್ನ ಬೇರೆ ಯಾರೂ ಹೇಳ್ತಾ ಇಲ್ಲ, ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರೇ ಹೇಳ್ತಾ ಇದ್ದಾರೆ. ನೇರವಾಗಿ ಬಹಿರಂಗವಾಗಿ ಇಂಥದ್ದೊಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಹೇಗೆ ಅದೇಂಗೆ ಹೇಳಕ್ ಸಾಧ್ಯ? ಹಾಗೆ ಸಿದ್ದರಾಮಯ್ಯನವರು ಈಗಲೂ ಕೂಡ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದಾರೆ. ದಿನಾ ಬೆಳಗ್ಗೆ ಎದ್ರೆ ಕಾಂಗ್ರೆಸ್ ಪಾರ್ಟಿ, ಹೈಕಮಾಂಡ್, ನಾವು ಎಲ್ಲ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬರೂ ಸಿದ್ದರಾಮಯ್ಯನವರ ಬೆನ್ನ ಹಿಂದೆ ಬಂಡೆ ಗಲ್ಲಿನಂತೆ ನಿಂತಿದ್ದೇವೆ ಅಂತ ಹೇಳ್ತಾರೆ. ಹೀಗಿರುವಾಗ ಸಿದ್ದರಾಮಯ್ಯನವರ ವಿರುದ್ಧ ಅವ್ರು ರಾಜೀನಾಮೆ ಕೊಡಬೇಕು ಅಂತ ಕಾಂಗ್ರೆಸ್ ಪಾರ್ಟಿಯವರೇ ಹೇಳಿದ್ರು ಕೂಡ ಯಾವುದೇ ಆಕ್ಷನ್ ತಗೊಳ್ಳಲ್ಲ ಅಂದ್ರೆ ಅದು ಹೆಂಗ್ ಸಾಧ್ಯ? ಯಾವ ರೀತಿ ಈ ಸಂದೇಶವನ್ನು ರವಾನೆ ಮಾಡಿದ್ರು? ಎಸ್, ಆ ವಿವರವನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕೆ ಬಿ ಕೋಳಿವಾಡ್ ಅವರು ಸಿ ವಿಧಾನಸಭೆ ಸಭಾಧ್ಯಕ್ಷರಾಗಿದ್ದರು, ಅದಕ್ಕೂ ಮೊದಲು ಮಿನಿಸ್ಟರ್ ಆಗಿದ್ರು, ತುಂಬಾ ಸೀನಿಯರ್ ಕಾಂಗ್ರೆಸ್ಮನ್. ಅವರು ನೇರವಾಗಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅನ್ನೋ ಮಾತು ಹೇಳಿದ್ರು. ಅವರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣೆ ನಡೀತಾ ಇದೆ, ಈ ಹಂತದಲ್ಲಿ ಅವರು ಮುಖ್ಯಮಂತ್ರಿ ಆಗಿರೋದು ಸೂಕ್ತವಲ್ಲ, ಅವರು ರಾಜೀನಾಮೆ ಕೊಡೋದೇ ಸೂಕ್ತ, ರಾಜೀನಾಮೆ ಕೊಡ್ಲಿ, ಈಗ ಆರೋಪ ಮುಕ್ತರಾದ ನಂತರ ಮತ್ತೆ ಸಿ ಎಂ ಆಗ್ಲಿ ಅನ್ನೋ ಮಾತೆಲ್ಲ ಹೇಳೋದು. ಸಿ ಇಷ್ಟೆಲ್ಲ ಹೇಳಿದ್ರಲ್ಲ ಕೋಳಿವಾಡವರು, ಯಾರಾದರೂ ಒಂದು ನೋಟಿಸ್ ಇಶ್ಯೂ ಮಾಡಿದ್ರು ಅವರಿಗೆ, ಕೆ ಪಿ ಸಿ ಸಿಯಿಂದಾಗಲಿ ಎ I C ಸಿಯಿಂದಾಗಲಿ ಒಂದು ನೋಟಿಸ್ ಆಯಿತು, ನೋಟಿಸ್ ಬೇಡ, ಒಂದು ಸ್ಟೇಟ್ಮೆಂಟ್ ಅಧ್ಯಕ್ಷರಾಗಿರುವವರು. ಸಿ ನಾ ಯಾಕೆ ಇದನ್ನು ಹೇಳ್ತಾ ಇದ್ದೀನಂದ್ರೆ, ಮೀಡಿಯಾದವರೇ ನೇರವಾಗಿ ಹೋಗಿ ಅಧ್ಯಕ್ಷರು ಕೇಳಿದ್ರು, ಸ್ವಾಮಿ ಕೆ ಬಿ ಕೋಳಿವಾಡ್ ಅವರು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನ್ ಹೇಳ್ತೀರಿ ಅಂದ್ರೆ ಅದ್ರ ಬಗ್ಗೆ ತುಟಿ ಪಿಟಕ್ ಅನ್ಲಿಲ್ಲ, ಅವ್ರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ತೀವಿ ಅಂತ ಹೇಳಲಿಲ್ಲ. ಸಿ ಯಾರು ರಿಪೋರ್ಟರ್ ಹೋಗಿದ್ರಲ್ಲಿ ಆ ರಿಪೋರ್ಟರ್ಸ್ ಎಲ್ಲ ಕೋಳಿವಾಡ್ ಅವ್ರು ಹಿಂಗೆ ಹೇಳಿದ್ದಾರೆ ಸ್ವಾಮಿ ಅಂದ್ರೆ ಅವ್ರು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದೇನು ಗೊತ್ತಾ? ಮೋದಿಯವರು ಅಲ್ಲಿ ಹರಿಯಾಣದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ, ಗೋಧ್ರಾ ಹತ್ಯಾಕಾಂಡ ಆದಾಗ ಅವ್ರ ಮೇಲೆ ಎಫ್ ಐ ಆರ್ ಆಗಿರ್ಲಿಲ್ವಾ, ಹಂಗೆ ಹಿಂಗೆ ಅಂತಲಿ ಮೋದಿಯವ್ರನ್ನ ಬೈದು ಬಿಜೆಪಿ ಅವ್ರನ್ನ ಟೀಕೆ ಮಾಡಿ ಹೋದ್ರು. ಇದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದೇ ಏನೋ, ಉತ್ತರ ಕೊಟ್ಟಿದ್ದೇ ಇನ್ನೇನೋ, ಈ ರೀತಿ ಮಾಡ್ಬಿಟ್ಟು ಹೋಗ್ಬಿಟ್ರು. ಅಲ್ಲಿಗೆ ಏನರ್ಥ? ಕೋಳಿವಾಡವ್ರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ತೀರಾ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡದೆ ಮತ್ಯಾವುದೋ ಪ್ರಶ್ನೆಗೆ, ಕೇಳದ ಪ್ರಶ್ನೆಗೆ ಉತ್ತರ ಕೊಟ್ಟು ಹೋಗ್ತಾರಂದ್ರೆ ಅಲ್ಲಿಗೆ ಏನ್ ಮೆಸೇಜ್ ಕನ್ವೆ ಮಾಡ್ತಾ ಇದ್ದಾರೆ? ಮತ್ ನೋಡಿ, ಎ I C C ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರು ಕೂಡ ಬಿಜೆಪಿ ಹಾಗೂ ಜೆ ಡಿ ಎಸ್ನ ಟಾರ್ಗೆಟ್ ಪಕ್ಷ, ಪಕ್ಷವನ್ನ ಟಾರ್ಗೆಟ್ ಮಾಡುವ ಹಿನ್ನೆಲೆಯಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಮಾಡುವ ಉದ್ದೇಶದಿಂದ ಈಗ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಇವತ್ತು ಇಲ್ಲಿರ್ತಾರೆ ಅಥವಾ ನಾಳೆ ಹೋಗ್ಬೋದು, ಆದರೆ ಪಕ್ಷ ಉಳಿಬೇಕು, ಪಕ್ಷಕ್ಕೆ ಡ್ಯಾಮೇಜ್ ಮಾಡುವ ಉದ್ದೇಶವನ್ನು ಬಿಜೆಪಿ ಹೊಂದಿದೆ ಅಂತೆಲ್ಲ ಹೇಳಿದ್ರು. ಸಿ ಈ ಮಾತಿನ ಮಧ್ಯೆ ಇವಾಗ ಸಿದ್ದರಾಮಯ್ಯನವರು ಇದ್ದಾರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ, ನಾಳೆ ಹೋಗ್ಬೋದು ಅನ್ನೋ ಮಾತು ಹೇಳಿದ್ರಲ್ಲ, ಅದು ಬಹಳ ಮುಖ್ಯ. ಅದೇ ಸಂಪೂರ್ಣ ಸಂದೇಶವನ್ನ ರವಾನೆ ಮಾಡ್ತಾ ಇದೆ. ಹಾಗೆ ಸಿದ್ದರಾಮಯ್ಯನವರು ಯಾರೋ ಇಂಡಿವಿಜುವಲ್ ಅನ್ನೋ ಕಾರಣಕ್ಕಾಗಿ ಅವರನ್ನ ಸಮರ್ಥನೆ ಮಾಡೋದಿಲ್ಲ, ಅವರು ಕಾಂಗ್ರೆಸ್ನಲ್ಲಿದ್ದಾರೆ, ಕಾಂಗ್ರೆಸ್ಸಿಗ ಅನ್ನುವ ಕಾರಣಕ್ಕಾಗಿ ನಾವು ಸಮರ್ಥನೆ ಮಾಡ್ತಾ ಇದ್ದೇವೆ ಅನ್ನೋ ಮಾತನ್ನು ಹೇಳಿದ್ರು. ಅಲ್ಲಿಗೆ ಎ I C C ಅಧ್ಯಕ್ಷರೇ ಒಂದು ಸಂದೇಶ ಸ್ಪಷ್ಟವಾಗಿ ರವಾನೆ ಮಾಡಿದ್ರು, ಸಿದ್ದರಾಮಯ್ಯನವರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಪಕ್ಷಕ್ಕೆ ಡ್ಯಾಮೇಜ್ ಮಾಡೋದೇ ಬಿಜೆಪಿಯ ಉದ್ದೇಶ, ಅದಕ್ಕೋಸ್ಕರ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಸಿದ್ದರಾಮಯ್ಯನವರು ಇವತ್ತಿರ್ಬೋದು, ನಾಳೆ ಹೋಗ್ಬೋದು, ಆದ್ರೆ ಪಕ್ಷ ನಿರಂತರವಾಗಿರುತ್ತೆ, ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರ್ದು ಅನ್ನೋ ಮಾತು ಹೇಳಿದ್ರು. ಇದು ಸಿದ್ದರಾಮಯ್ಯನವ್ರಿಗೂ ಕೂಡ ಸಂದೇಶ ಕೊಟ್ಟ ಹಾಗೆ. ಹಾಗಂದ್ರೆ ಸಿದ್ದರಾಮಯ್ಯನವರೀಗ ಅವರ ಮೇಲಿನ ಆಪಾದನೆಯಿಂದಾಗಿ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ರಾಜೀನಾಮೆ ಕೊಡ್ಲಿ ಅನ್ನುವ ಅರ್ಥವೂ ಬರಬಹುದು. ಮುಂದೊಂದಿನ ಆ ರೀತಿ ಬರ್ಬೋದು. ಮತ್ತವರು ಹೇಳಿದ್ರು ಮಾತನಾಡ್ತಾ, ಇನ್ನೂ ಚಾರ್ಜ್ ಶೀಟ್ ಆಗಿಲ್ಲ, ಅವ್ರೇನು ಕನ್ವಿಕ್ಟ್ ಆಗಿಲ್ಲ, ಸೊ ಅದಾದಾಗ ನೋಡೋಣ ಅಂತ ಹೇಳಿದ್ರು ರಾಜೀನಾಮೆ ಬಗ್ಗೆ ಮಾತನಾಡಿದಾಗ, ಯಾರೋ ಕೇಳಿದಾಗ. ಸೊ ಅಲ್ಲಿಗೆ ಚಾರ್ಜ್ ಶೀಟ್ ಆದ್ರೆ ಸಿದ್ದರಾಮಯ್ಯನವರು ಕನ್ವಿಕ್ಟ್ ಆಗ್ತಾರೆ ಅನ್ನೋದು ಗ್ಯಾರಂಟಿ ಆದ್ರೆ ಅವ್ರು ರಾಜೀನಾಮೆ ಪಡೆಯೋದು ಗ್ಯಾರಂಟಿ ಅನ್ನೋ ಮೆಸೇಜ್ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ಕನ್ವೆ ಮಾಡಿದ್ದಾರೆ. ಬಹುಶಃ ಈಗ ಕೆ ಪಿ ಸಿ ಸಿ ಅಧ್ಯಕ್ಷರು, ಎ I C C ಅಧ್ಯಕ್ಷರು ಅವ್ರು ಕೊಡ್ತಾ ಇರೋ ಹೇಳಿಕೆಗಳನ್ನ ನೋಡಿದ್ರೆ ಖಂಡಿತವಾಗಿಯೂ ಸಿದ್ದರಾಮಯ್ಯನವರಿಗೆ ಡ್ಯಾಮೇಜ್ ಆಗ್ತಾ ಇದೆ, ಸಿದ್ದರಾಮಯ್ಯನವ್ರ ಮೂಲಕ ಪಕ್ಷಕ್ಕೂ ಡ್ಯಾಮೇಜ್ ಆಗ್ತಾ ಇದೆ. ಈ ಸಂದೇಶವನ್ನು ರವಾನೆ ಮಾಡುವ ಮೂಲಕ ಸಿದ್ದರಾಮಯ್ಯನವರಿಂದ ರಾಜೀನಾಮೆ ಪಡಲಿಕ್ಕೆ ಬೇಕಾದಂತ ವೇದಿಕೆ ನಿರ್ಮಾಣ ಆಗ್ತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ ಅಲ್ವಾ? ಖರ್ಗೆ ಅವರು, ಡಿ ಕೆ ಶಿವಕುಮಾರ್ ಅವರೆಲ್ಲ ಸಿದ್ದರಾಮಯ್ಯನವರಿಂದ ರಾಜೀನಾಮೆ ಪಡೆಯುವ ಹಿನ್ನೆಲೆಯಲ್ಲೇ ಒಂದು ಫೌಂಡೇಶನ್ ಸ್ಟೇಟ್ಮೆಂಟ್ನ ರೆಡಿ ಮಾಡ್ತಾ ಇದ್ದಾರೆ, ಹೌದೋ ಅಲ್ವೋ? ಅಥವಾ ಇಲ್ಲ, ನಿಜಕ್ಕೂ ಸಿದ್ದರಾಮಯ್ಯನವರ ಪರವಾಗಿ ಬಲವಾಗಿ ಅವರೆಲ್ಲ ನಿಂತಿದ್ದಾರೆ, ಅವ್ರು ಯಾರಿಗೂ ಮುಖ್ಯಮಂತ್ರಿ ಪಟ್ಟದ ಆಸೆ ಇಲ್ಲ, ಅವರೆಲ್ಲ ಸನ್ಯಾಸಿಗಳು ಅಂತ ನೀವು ಹೇಳ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.